ಇದು ಹೇಳ್ಬಿಡಿ ಗೋವಿಂದಣ್ಣ, ಯಾವ ಥರದ ಪೂಜೆ ಇದು?
ನಮಸ್ತೆ ವೀಕ್ಷಕರೇ, ಇದು ವ್ಯವಹಾರ ಮತ್ತು ದುಡ್ಡು ಹಣಕಾಸಿಂದು ಮತ್ತು ಏನೇ ಮಾಟ ಅಂದರೆ ಇದು ಮಾಡಿರ್ತಾರಲ್ಲ, ಈ ಒಂದಿನ ಗಾಡಿ ಓಡಿರೋ ಒಂದಿನ ಗಾಡಿ ಓಡಲ್ಲ, ಮತ್ತು ಒಂದು ಕೆಲಸ ಕಾರ್ಯಗಳಿಗೆ ತೊಂದರೆಗಳು ಆಗ್ತಾ ಇರ್ತವೆ, ವಿಘ್ನಗಳು ನಡೆಸ್ತಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನೇ ಒಂದು ಇವತ್ತು ಕೆಲಸ ಆಗ್ಬೇಕು ಅಂದರೆ ಕೆಲಸಗಳು ಆಗ್ತಾ ಇರಲ್ಲ.
ಹ್ಞೂ
ಮತ್ತು ಇವತ್ತು ಎರಡು ದಿನ ನಡೀತೈತೆ, ಮೂರನೇ ದಿನ ಕಲೆ ಗಾಡಿ ಸ್ಟಾಪ್ ಹಾಕೋದು.
ಹ್ಞೂ
ಮತ್ತು ಯಾವ ಒಂದು ದುಡ್ಡಿನ ವ್ಯವಹಾರಗಳಿಗೆ ಒಂದು ಮನೆ ಒಳಗೆ ಒಂದು ನೆಮ್ಮದಿ ಇಲ್ದಂಥ ಕಾರಣದಲ್ಲಿ ಈ ಕಟ್ಟುಗಳನ್ನ ನಾವು ಇದನ್ನು ಬಗೆಹರಿಸ್ತೀವಿ.
ಹ್ಞೂ
ಇವ್ರ ಆರ್ಥಿಕತೆ ಜೀವನ ಸರಿಯಾಗುತ್ತೆ ಇದರಲ್ಲಿ.
ಓಕೆ, ಯಾವ ಥರದ್ದು? ಯಾ ಕುಡಿಕೆ ಇದೆ, ಕಾಯಿ ಇದೆ, ಎಲೆ ಅಡಿಕೆ, ವಿಭೂತಿ ಗಟ್ಟೆ, ಸೌತೆಕಾಯಿ, ನಿಂಬೆಹಣ್ಣು.
ಯಾರೇ ಒಬ್ಬ ಮಾಂತ್ರಿಕ ಮಾಡ್ಬೇಕಾದ್ರೂ ಪ್ರಯೋಗ ಇದರಲ್ಲಿ ಗಂಗೆ ಐತಿ, ನೀರು, ಅರಿಶಿನ, ಕುಂಕುಮ, ಅದ್ರಾಗ ಏನೈತೆ ಒಂದಿಷ್ಟು ಬಿಳಿ ಸಾಸಿವೆ ಹಾಕಿರ್ತೀವಿ, ಎಲೆ ಅಡಿಕೆ, ಅದ್ರಾಗ ಒಂದು ಹಣ, ಆಮೇಲೆ ತೆಂಗಿನಕಾಯಿ, ಈ ವಿಭೂತಿ ಗಟ್ಟಿ ಮತ್ತು ನಿಂಬೆಹಣ್ಣು, ಚೌತೆಕಾಯಿ, ಇಷ್ಟು ತಾಂಡೆ ತಾಂತ ನಾನು ಅಮ್ಮಾಚಾರಿ.
ಹ್ಞೂ ಹಾಂ, ನೀರು ಇದೆ. ಹ್ಞೂ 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 ಹೌದು. ಓಕೆ,
ಯಾವನೇನೇ ಪ್ರಯೋಗ ಮಾಡ್ಬೇಕಾದ್ರೂ ಇದರಿಂದಲೇ ಮಾಡಿರ್ತಾನೆ ಬೇಕಾಗತ್ತೆ.
ಇದರಲ್ಲಿ ಯಾವುದೋ ಒಂದು ಐಟಮ್ ಬೇಕೇ ಬೇಕು.
ನಾವೇನಾಯ್ತು ಇದೇ ಐಟಮ್ನಲ್ಲಿ ಏನಾಗುತ್ತೆ, ಇದನ್ನು ಗುರುತಿಸಿ ಏನಾಗುತ್ತೆ, ಅಮ್ಮ ನಮಗೆ ಜ್ಞಾನದಲ್ಲಿ ಇದನ್ನು ಕೊಟ್ಟಾಗ ಇದನ್ನೇನೇ ಅವನು ಯಾವ ಪ್ರಯೋಗದಲ್ಲಿ ಮಾಡಿರ್ತಾನೆ ಅದೇ ಪ್ರಯೋಗದಲ್ಲಿ ಅದನ್ನು ರಿವರ್ಸ್ ಮಾಡಿರ್ತೀವಿ.
ಹ್ಞೂ ಓಕೆ.
ಅಲ್ಲಿಗೆ ಅಲ್ಲಿಗೆ ಏನಾಯ್ತು, ಇವ್ರಿಗೆ ಶರೀರದಲ್ಲಿ ಆಗಿರೋದು, ಇವ್ರ ಮನೆ ಕುಟುಂಬಕ್ಕೆ ಆಗಿರೋದು ಕಟ್ಟೋಗುತ್ತೆ ಇದು.
ಹ್ಞೂ ಹ್ಞೂ ಓಕೆ.
ಅದಕ್ಕೇನಾಯ್ತು, ಈ ಕಟ್ಟಲ್ಲಿ ಇದನ್ನು ಪ್ರಯೋಗ ಮಾಡಿದಾಗ ಇದನ್ನೇನೈತೆ ಕ ಅದನ್ನು ಕೆಲವು ಜನ ಏನು ಮಾಡ್ಬಿಡ್ತಾರೆ, ಮೂರು ದಾರ ಕೂಡ ತಗೋಗಿ ಕಲ್ಲೆತ್ತಾಕ್ತಾರೆ.
ಹ್ಞೂ
ಕಲ್ಲೆತ್ತಾಕಿರೋ ಇದು ಪ್ರಯೋಗ ಆಗಲ್ಲ.
ಓಕೆ.
ಅದನ್ನೇನಾಗುತ್ತೆ, ಅವ್ರು ಯಾವ ಥರ ಮಾಡೋದು ಅದನ್ನು ಕಟ್ ಮಾಡ್ಬೇಕು ನಾವು.
ಹ್ಞೂ
ಮಚ್ಚು ತಾಂಡಲ್ಲಿ ಮಚ್ಚಲ್ಲೇ ಅದನ್ನು ಹೊಡೆದು ಅವ್ರ ತಲೆಯಿಂದ ನೀವಿಳಿಸ್ಬಿಟ್ಟು ಅದನ್ನು ಇಲ್ಲಿ ಸ್ಥಾಪನೆ ಮಾಡಿ ಭೂಮಿಗೆ ಅದನ್ನು ಕಟ್ಟು ಒಂದೇಟಿ ಮಚ್ಚಲ್ಲಿ ಹೊಡೆದಾಕ್ಬೇಕು.
ಹ್ಞೂ
ಅದು ಅದು ಏನಾಗುತ್ತೆ, ಇವೆಲ್ಲ ಒಂದು ತಪ್ಪಿಸ್ಕೊಂಡು ಕುಡ್ದು ಒಂದು ಕೆಳಗೆ ಬೀಳಬಾರ್ದು.
ಹ್ಞೂ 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 ಹ್ಞೂ
ಎಲ್ಲ ಏನೈತೆ ಇದನ್ನು ನೋಡಿಸ್ ಜೋಡಿಸ್ತೀನಿ ನೋಡ್ರಿ.
ಸರಿ, ಮಾಡಿ ಅದು.
ನೋಡಿರಿ ನೀರು ಬೀಳ್ತಾವೆ, ಅವ್ರ ಕಣ್ಣ ನೀರು ಹಾಕ್ತಾ ಇದ್ದಾರೆ. ಅವ್ರ ಮನಸ್ಥಿತಿ ಸಂಸಾರದಲ್ಲಿ ಕೇಳ್ರಿ, ಅವ್ರನ್ನೇ ಕೇಳ್ರಿ ವೀಕ್ಷಕರನ್ನ ಬೇಕಾದ್ರೆ.
ಹ್ಞೂ ಓಕೆ.
ಈಗ ನಿಮ್ಗೆ ಏನಾಯ್ತು ಮನಸ್ಸಿನಾಗ ಈಗ ವ್ಯವಹಾರದಲ್ಲಿ ಕಣ್ಣ ನೀರು ಹಾಕ್ತಾ ಇದ್ರೆ ದೊಡ್ಡ ಹಣಕಾಸಿನ ವಿಚಾರಕ್ಕೆ ಯಜಮಾನ್ರೆ.
ನಾನು ಎಷ್ಟು ಅಯ್ಯ ಅಂತ ಇದ್ದೀನೋ ಅವರು ಅಷ್ಟೇ ಅಯ್ಯ ಅನ್ಬೇಕು.
ಅಲ್ಲ, ನಿಮ್ಗೀಗ ವ್ಯವಹಾರದಲ್ಲಿ ಈಗ ದುಡ್ಡು ಕಾಸಿಂದ ತೊಂದರೆ ಆಗೈತಿ, ಹಾಂ, ಅಷ್ಟೇ ಕಣ್ಣ ನೀರು ಹಾಕ್ತಾ ಇದ್ದೀರ ಅಲ್ವರ?
ಆಗೈತೆ.
ಇದು ನೋಡಿ ಈಗ ಇಲ್ಲೇ ನಿಮಗೆ ಇದೇ ಸೂಕ್ಷ್ಮ ತೋರಿಸ್ತೈತಿ ಇಲ್ಲಿ. ಹಾಂ, ಅದು ಏನಾಗಲ್ಲ, ಬಗೆಹರಿತೈತಿ.
ಹ್ಞೂ
ಹ್ಞೂ, ಮೂರು ಸತಿ ದಾಟ್ರಿ. ಹ್ಞೂ ಹ್ಞೂ ಸೀದಾ ಒಳಗಡೆ. ಹಾಂ, ಇದೆಲ್ಲ ಹೆಂಗೆ ಕಟ್ಟಾಯ್ತು ಈಗೆಲ್ಲ ದಬ್ಬ ಹಾಕ್ಯಂದು ಕಟ್ಟು ಹೆಂಗರಿತು ಅಂತ
ಹ್ಞೂ ಒಟ್ಟಿನಲ್ಲಿ ಎಲ್ಲ ಏನೇನಿದೆ ಎಲ್ಲ ಅರ್ಧ ಅರ್ಧ ಪೀಸ್ ಆಯಿತು.
ಎಲ್ಲ
ನಿಂಬೆಹಣ್ಣು ಕೂಡ ಕಟ್ಟಾಗೈತೆ. ಓಕೆ.
ಕಟ್ಟಾಯಿತು.
ಹ್ಞೂ ಹ್ಞೂ
ಈಗ ಅದು ಕಟ್ಟಾಯ್ತೆ, ಅದು ಕಟ್ಟಾಯ್ತಿ, ಎಲ್ಲ ಹೆಂಗೆ ದಬ್ಬ ಆಯ್ತು ನೋಡಿ, ಕಟ್ಟು ಕ್ಲಿಯರ್ ಆಯ್ತದೆ, ಇದೇ ಸಾಕ್ಷಿ ಅದು.
ಹ್ಞೂ ಸೊ ಈ ಥರ ಆಗಬೇಕು.
ಹ್ಞೂ, ಇದನ್ನೇನಾಗುತ್ತೆ, ಕಲ್ಲೇ ತಾಕ್ಬಿಟ್ರೆ ಅದು ಅರಿಯಲ್ಲ.
ಹ್ಞೂ ಹ್ಞೂ
ಅದೇನಾಗುತ್ತೆ, ಅದಕ್ಕೇನಪ್ಪ ಅಂತಂದರೆ ಯಾರಾದರೂ ಪ್ರಯೋಗ ಮಾಡಿದ್ದ ದಾಟ್ಕೊಂಡು ಹೋಗಿ ಅದು ಕಾಲೇಜ್ ಫ್ರೆಶ್ ಆದಾಗ ಮಾತ್ರ ಏನಾಗುತ್ತೆ, ಅದು ಅವ್ರ ಶರೀರಕ್ಕಾಗುತ್ತೆ. ಅದನ್ನು ನಾವು ಆ ಕ ಆ ಕಟ್ಟನ್ನ ಅದಕ್ಕೆ ಉಪಯೋಗಿಸ್ಬೇಕು ಅದು.
ಓಕೆ.
ಅದರಲ್ಲಿ ಮೊಟ್ಟೆ ಮತ್ತು ನಿಂಬೆಹಣ್ಣು ಅವನ್ನ ಇಟ್ಬಿಟ್ಟು ಅದಕ್ಕೆ ಮಾಡ್ತಾರೆ.
ಹ್ಞೂ
ಆಮೇಲೆ ಬಲಿ ಒಳಗೆ ಏನಾಯ್ತು, ಎಲ್ಲದಕ್ಕೂ ಮಿತಿ ಮೀರಿ ಸ್ಟ್ರಾಂಗ್ ಆದಕ್ಕೆ ಬಲಿ tade ಹೊಡಿತಾರೆ.
ಹ್ಞೂ
ಇದೇ ಪ್ರಯೋಗದಲ್ಲಿ ಮಾಡಿ ಅದಕ್ಕೆ ಏನಾಗುತ್ತೆ, ಈ ಚೌತೆಕಾಯಿ ಇರಲ್ಲ, ಮತ್ತು ನಿಂಬೆಹಣ್ಣು ಈ ಬತ್ತಿಗೆ ಈ ಬತ್ತಿಗಟ್ಟಿ ಇರಲ್ಲ, ಚೌತೆಕಾಯಿನೂ ಇರಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಂಬೆಹಣ್ಣು ಕೋಳಿ ಮೊಟ್ಟೆ ಮತ್ತು ಅದಕ್ಕೇನೈತೆ ಬಲಿ tade ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಇದು ಗಂಗೆನ ಮತ್ತು ಅದಕ್ಕೆ ಅರಿಶಿನ ಕುಂಕುಮ ಇವೆಲ್ಲ ಹಾಕ್ಬಿಟ್ಟು ಅದನ್ನು ಯಾವ ಥರ ಕಟ್ಟು ಯಾವ ಪ್ರಯೋಗದಲ್ಲಿ ಮಾಡ್ತಾರೆ ಅದೇ ಪ್ರಯೋಗದಲ್ಲಿ ಅವ್ರು ಏನು ಮಂತ್ರ ಉಪದೇಶ ಮಾಡಿರ್ತಾರೆ ಅದೇ ಮಂತ್ರ ನಾವಿಲ್ಲಿ ಪ್ರಯೋಗ ಮಾಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಕಟ್ಟು ಜೋಡಿಸಿದ್ವಿ ಅಂತ ನಾವು ಜೋಡಿಸಿ ಹೊಡೆಯೋಕೆ ಹೋದ್ರೆ ಅದು ಬರೋಲ್ಲ, ಒಂದಕ್ಕೆ ಎರಡು ವಿರುದ್ಧ ನಿಂತ್ಕೊಂಬಿಡುತ್ತೆ.
ಹ್ಞೂ ಓಕೆ.
ಅದಕ್ಕೆ ನಾವು ಮಾಡ್ತೀವಿ, ಅವ್ರು ಏನು ಮಾಡಿರ್ತಾರೆ ಅದು ಪ್ರಯೋಗ ಮಾಡಿ ಅದಕ್ಕೆ ಕಟ್ಟರಿಸಿರೋದು ಇದು. ಅದು ಇದು ಸಂಪೂರ್ಣವಾಗಿ ಅವ್ರ ಕಟ್ಟು ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಸರಿ. ಮತ್ತೆ ಇವಾಗ ಅವ್ರದ್ದು
ಒಂದು ಸತಿ ಬಂದಾಗ ಏನಾಯ್ತು, ಅವ್ರಿಗೆ ಎರಡು ದಿನ ಗಾಡಿ ಚೆನ್ನಾಗಿ ಓಡ್ತದು.
ಹ್ಞೂ
ಇಲ್ಲಿ ಬಂದು ಹೋದ್ಮೇಲೆ ಅಚ್ಚುಕಟ್ಟಾಗೆ ಚೆನ್ನಾಗಿ ಜೀವನಕ್ಕೆ ದಾರಿ ಮಾಡ್ಕೊಂಡ್ರು.
ಹ್ಞೂ
ಒಂದು ಸ್ವಲ್ಪ ಜ ಓಡಾಡೋ ಮಟ್ಟಕ್ಕೆ ಅಮ್ಮ ಅನುಕೂಲ ಕೊಟ್ಟಿದ್ರು.
ಹ್ಞೂ
ಆದರೂ ತಿರ್ಗಾ ಏನು ಮಾಡಿದ್ರೆ ತಿರ್ಗಾ ಗಾಡಿ ರನ್ ಆಗಿಬಿಟ್ರಲ್ಲ, ಎಲ್ಲ ಬಚಾಯಿಸ್ಕೊಂಡ್ಬಿಟ್ರೆ ಅಂದ್ರೆ ತಿರ್ಗಾ ಇನ್ನೊಂದು ಸತಿ ಸ್ಟ್ರಾಂಗ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈಗ ಏನೈತೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡಿದ್ದೀನಿ,
ಸೊ ಇಲ್ಲಿಗೆ ಅದೇನೇ ದೋಷ ಇದ್ದರೂ ಅದು ಕ್ಲಿಯರ್ ಆಯಿತು,
ಕ್ಲಿಯರ್ ಆಗುತ್ತೆ. ಈಗ ಅವ್ರಿಗೆ ಅವ್ರ ಕಣ್ಣು ದೃಷ್ಟಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಓಕೆ ಓಕೆ.
ಹ್ಞೂ ಯಾಕೆಂದರೆ ನಾನು ಇಲ್ಲಿ ಯಾರನ್ನೂ ವೀಕ್ಷಕರನ್ನ ಮಾತಾಡ್ಸೋಕೆ ಹೋದ್ರೆ ಈಗ ಇಲ್ಲಿ ಮಾಡಿ ಹೋಗಿ ಇಂಥ ತಗೋಗಿ ಬಗೆಹರಿಸ್ಕೊಂಡಾರೆ ಅಂತ ಒಂದು ಸ್ವಲ್ಪ ಭಯ ಆಗುತ್ತೆ ಅವ್ರಿಗೆ.
ಹಾಂ
ಹಾಂ, ಅವ್ರಿಗೆ ಅದಕ್ಕೆ ಏನಾಗುತ್ತೆ, ಅವ್ರಿಗೆ ಗೊತ್ತಾಗ್ದಂಗೆ ಇದನ್ನು ಬಗೆಹರಿಸ್ಕೊಬೇಕು. ಸ್ವಲ್ಪ ದಿನ ಆದರೂ ಒಂದು ವಾರ ಮಟ್ಟಿಗೆ ಇರಬೇಕು. ಆಮೇಲೆ ಅವ್ರು ಏನೇ ಮಾಡಿದ್ರು ತಿರ್ಗಿ ಅದು ನಾಟಲ್ಲ, ಅದು ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಕ್ಲಿಯರ್ ಆಗಿಬಿಡುತ್ತೆ.
ಅಷ್ಟು ಈ tade ನಾವು ಹಿಂಗೆ ನೀವು ಒಂದೊಂದಕ್ಕೆ ಅಂತಂತ ಒಂದೊಂದಕ್ಕೆ tade ಇರ್ತಾವಣ್ಣ.
ಹ್ಞೂ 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 ಹ್ಞೂ
ಈಗಾಗಲೇ ಹೋದ ಎಪಿಸೋಡ್ಗಳ ತೋರಿಸಿದ್ದೆ ನಾನು.
ಹ್ಞೂ.
ಈಗ ಈಗ ಇದೇ ಬೇರೆ tade.
ಓಕೆ.
ಹಿಂಗೆ ಒಂದೊಂದು ಕಾಯಿಲೆಗಳ್ಗೆ ಒಂದೊಂದು ಥರ.
ಹ್ಞೂ ಹ್ಞೂ
ನಮಗೀಗ ಮನ್ಷನಿಗೆ ಯಾವ ಥರ ಕಾಯಿಲೆ ಬರುತ್ತೆ ನಾವು ಟ್ರೀಟ್ಮೆಂಟ್ ತಗೊಂತೀವೋ ಅದೇ ಥರ ಇವಕ್ಕೂ ಇದು ಮಂತ್ರಗಳಲ್ಲಿ ಅವ್ರವ್ರು ಯಾವ ಪ್ರಯೋಗದ ಮಾಡಿರ್ತಾರೆ ಅದಕ್ಕೆ ಆ ಪ್ರಯೋಗಕ್ಕೆ ನಾವು ತಕ್ಕದ ಅದನ್ನು ಕಟ್ಕೊಳ್ಳೋ ನಿವಾರಣೆ ಮಾಡ್ತೀವಿ.
ಹ್ಞೂ. ಓಕೆ ಓಕೆ, ನಮಸ್ಕಾರ.
ಹಾಂ, ನಮಸ್ಕಾರ.
ನನಗೆ ವಿಪರೀತ ಸಮಸ್ಯೆಗಳಿದ್ದು ಎಲ್ಲ ಕಡೆ ಹೋದರೂ ಬಗೆಹರಿತಿರಲಿಲ್ಲ. ನಾನು ಇದೇ ಥರ ಯೂಟ್ಯೂಬಲ್ಲಿ ಇವರ ಒಂದೊಂದು ನಮ್ಮ gubbi ತಾಲೂಕ್ನವರೇ ಅಂತ ನೋಡಿದಾಗ ನೋಡೋಣ ಅಂತ ಬಂದೆ. ಮೊದಲ ದಿವಸ ಬಂದಾಗ ಇದು ಎರಡನೇ ಟೈಮ್ ಬರ್ತಾ ಇರೋದು. ಮೊದಲ ದಿವಸ ಬಂದೋದ್ಮೇಲೆ ರಾತ್ರಿಯೇ ನನಗೆ ಒಂಚೂರು ಮನಸ್ಸು ಒಳ್ಳೆ ಫೀಲ್ ಆಯಿತು, ಒಳ್ಳೆ ಸ್ವಪ್ನಗಳು ಬಿದ್ದು.
ಹ್ಞೂ
ಅಷ್ಟು ಮಾತ್ರ ಹೇಳಬಲ್ಲೆ ಸರ್.
ಹ್ಞೂ ಹ್ಞೂ
ಇದು ಯಾಕೆಂದರೆ ನಾನಿನ್ನೂ ಪ್ರಾರಂಭದಲ್ಲಿದ್ದೀನಿ.
ಹ್ಞೂ ಹ್ಞೂ. ಯಾವ ಥರ ಅನಿಸುತ್ತೆ ಪ್ರಾರಂಭ ಆದರೂ ಕೂಡ ಫಸ್ಟು ನಾವು ಬಂದ ತಕ್ಷಣ ನಮಗೇನೋ ಒಂದು ಸ್ವಲ್ಪ ಪಾಸಿಟಿವ್ ಇರಬೇಕಲ್ಲ.
ಪಾಸಿಟಿವ್ ಆಗುತ್ತೆ ಅಂತ ನನಗಿದೆ ಸರ್, ನಂಬಿಕೆ ಇದೆ. ಯಾಕೆಂದರೆ ಇಲ್ಲಿ ಒಂದು tade ಹೊಡೆದ್ರಲ್ಲ, ನೋಡಿದ ತಕ್ಷಣ ನನಗೆ ಅಂದ್ಕೊಂಡೆ ಇದು ಯಾವುದು ವಿಸ್ಮಯ ಅನ್ನೋದಲ್ಲ. ಯಾಕೆ ಅಂತಂದರೆ ಒಂಥರ ವಿಸ್ಮಯನೇ ಇದು. ಪಟ್ನ ಎಲ್ಲ ಮುಗಿಸ್ಕೊಂಬಿದ್ದು ಅಲ್ವಾ, ಒಂದು ಶಕ್ತಿ ಇದೆ, ಅದನ್ನು ನಾವು ಒಪ್ಕೋಬೇಕು.
ಹ್ಞೂ ಹ್ಞೂ. ಹೌದು. ಹ್ಞೂ.
ಹ್ಞೂ, ಅಷ್ಟೇ ಹೇಳಬಲ್ಲೆ ಸ್ವಾಮಿ.
ಓಕೆ, ಅಂದರೆ ಇವರಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಅನ್ನೋದನ್ನು ಅವ್ರು.
ಶಕ್ತಿ ಇದೆ ಇದೆ ಇದೆ.
ಓಕೆ, ಅಂದರೆ ನಿಮ್ಮದು ಸಮಸ್ಯೆಗಳು ಇನ್ನೂ ನಿಮಗೆ ಅದು ಇದು ಬಂದಿಲ್ಲ.
ಇನ್ನು ಇನ್ನು ಇದಿಲ್ಲ. ಈಗಿನ ನಾನು ಪ್ರಾರಂಭದಲ್ಲಿ ಇದು ಎರಡನೇ ದಿವಸ ನಾನು ಬಂದಿರೋದು ಅಷ್ಟೇ ಸ್ವಾಮಿ.
ಸೊ ಬಂದ ತಕ್ಷಣ
ಮನಸ್ಸಿಗೆ ಏನೋ ಇವ್ರಿಗೆ ಸ್ವಲ್ಪ ನೆಮ್ಮದಿ ಸಿಗ್ತಿರಲಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಮನೆಯೊಳಗೆ, ಮನೆಗೆ ನೆಮ್ಮದಿನೇ ಇರ್ತಿರಲಿಲ್ಲ. ಆ ಥರ ಸಮಸ್ಯೆ ಈಗ ಒಂದು ಸ್ವಲ್ಪ ಅವ್ರಿಗೇನಾಗಿದೆ, ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗ್ತಾಯಿದೆ. ಕನಸುಗಳು ಕೆಟ್ಟ ಕ ಸ್ವಪ್ನಗಳು ಬೀಳ್ತಿದ್ದಾವೆ, ಈಗ ಒಳ್ಳೊಳ್ಳೆ ಸ್ವಪ್ನಗಳು ಈಗ ಒಂದು ಸ್ವಲ್ಪ ಇದೆ. ಈಗ ಏನೈತೆ, ಇನ್ನೂ ಅವರು ಇನ್ನೂ ಎರಡು ಸ್ಟೆಪ್ ಮೆಟ್ಲು ಹತ್ಬೇಕು ಮ್ಯಾಕೆ, ಆ ಹಂತದಲ್ಲಿ ಇದ್ದಾರೆ.
ಓಕೆ,
ಅಲ್ಲಿಗೆ ಅವರು ಒಂದು ಪೂರ್ಣ ಅವ್ರಿಗೆ ಕರ್ತವ್ಯ ಮುಗೀತು ಅಲ್ಲಿಗೆ. ಹಾಂ, ಅದು
ಅಂದರೆ ಒಳ್ಳೆ ಕೆಟ್ಟ ಕನಸುಗಳು ಬರುವ ಮೊದಲು, ಹಾಂ, ಈಗ ಒಳ್ಳೆ ಕೆಟ್ಟ
ಬರೋವು ಬರೋವು. ಮಧ್ಯದ ಮಧ್ಯರಾತ್ರಿನಲ್ಲಿ ನಿದ್ದೆ ಬರ್ತಿರಲಿಲ್ಲ. ಈಗೇನಿಲ್ಲ, ಮನಿಕೊಂಬಿಟ್ರೆ ಕರೆಕ್ಟ್ ಟೈಮ್ಗೆ ಹೇಳ್ಬೇಕು, ಅಷ್ಟು ಕರೆಕ್ಟ್ ಟೈಮ್ಗೆ ಹೇಳ್ತೀನಿ, ನಿದ್ದೆ ಬರುತ್ತೆ ಆ ಥರ.
ಚೆನ್ನಾಗಿ ನಿದ್ದೆ ಬರುತ್ತೆ.
ಓಕೆ, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಇದು ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಇವರು ನಮ್ಮ ದೇವಸ್ಥಾನಕ್ಕೆ ಫಸ್ಟ್ಗೆ ಬಂದಾಗ ಒಂದು ಗಾಡೀಲಿ ನಿಮ್ಮ Swadesh Media ವಿಡಿಯೋ ನೋಡ್ಕೊಂಡೇ ಬಂದಿದ್ದವರು.
ಹ್ಞೂ
ಅವರು ಅವಾಗ ಬಂದಿದ್ದಕ್ಕೂ ಇವಾಗ ಅವ್ರು ಇರೋದಕ್ಕೂ ಅವ್ರನ್ನೇ ಒಂದು ಸ್ವಲ್ಪ ಮಾತಾಡಿಸ್ತೀನಿ ನಾನು.
ಹ್ಞೂ ಮತ್ತೆ
ಹ್ಞೂ ಮಾತಾಡಿ ಸರ್, ಇದನ್ನು ನಿಮ್ಗೆ ಆಗಿರೋ ಅನುಭವ ನಿಮ್ಮಲ್ಲಿ ಏನೈತೆ?
ನಮಗೆ ಇಲ್ಲಿಗೆ ಬಂದಮೇಲೆ ಚೆನ್ನಾಗಿ ಅನುಕೂಲ ಆಗೈತೆ, ಒಳ್ಳೆಯದಾಗೈತೆ.
ಹ್ಞೂ ಹ್ಞೂ
ಆಮೇಲೆ ಏನೋ ಮಧ್ಯೆ ಒಂದು ಸ್ವಲ್ಪ ಕೆಟ್ಟದಾದಂಗೆ ಆಗಿಬಿಟ್ಟು ಒಂದು ಒಂದು ಹತ್ತು ಒಂದು ಹದಿನೈದು ಇಪ್ಪ ಇಪ್ಪತ್ತು ಮೀಟ್ರ್ ನಡ್ ನಡ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಹೊಡ್ತ ಬಂದ್ಬಿಡೋದು, ಕೆಳ ಕೆಳಗಡೆ ಕಾಲಿಂದ ಸೊಂಟದವರೆಗೂ ಹೊಡ್ತ ಬಂದ್ಬಿಡೋದು.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ ಎಲ್ಲ ನನಗೆಲ್ಲ ಒಳ್ಳೇದಾಗೈತೆ. ಆದ್ದರಿಂದ ನಾವು ಅವಾಗವಾಗ ಬರ್ತೀವಿ, ಹೋಗ್ತಾಯಿರ್ತೀವಿ.
ಯಾವ ಥರ ಅದು ಎಫೆಕ್ಟ್ ಏನಾಗಿತ್ತು?
ಏನಾಯಿತು ಗೊತ್ತಿಲ್ಲ ಅದು ನಮಗೆ.
ಏನಾಗಿತ್ತು ಗೋವಿಂದಣ್ಣ ಅದು?
ಇದು ಕಾಲು ಜವುಡ್ಕಣಂಗೆ ಇಟ್ಕೊಂಬಿಟ್ಟು ಕಾಲಲ್ಲಿ ಏನೂ ನೋವಿಲ್ಲ, ಆದರೆ ಅವರಿಗೆ ಕಾಲು ತುಂಬ ನೋವು, ಊತ ಬರೋದು, ನೋವು ಬರೋದು.
ಹ್ಞೂ ಹ್ಞೂ
ಸೊಂಟದವರೆಗೂ ಹೊಡ್ತ ಬಂದ್ಬಿಡೋದು, ಸೊಂಟದವರೆಗೂ.
ಈ ಏನು ಗೊತ್ತಾ, ಒಂದು ಸತಿ ಏರ್ತಾ ಇರೋದು ಆಮೇಲೆ ಇಳಿಯೋದು, ಈ ಥರ ಆಗೋದು.
ಏನು ಸಮಸ್ಯೆ ಅಂತ ಹೇಳ್ಬೋದು ಅದನ್ನು?
ಅದು ವಾಮಾಚಾರ ಕೃತಿಕಾದಲ್ಲಿ ಏನೈತೆ, ಇವರು ಒಂದು ದೇವಾಲಯ ಪ್ರ ಇದು ಮಾಡ್ಕೊಂಡಿದ್ರೆ ಅವರು ಒಂದು ದೇವ್ರ ಪೂಜೆ ಮಾಡ್ಕೊತ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದೊಂದು ಸಮಸ್ಯೆಗಳು ಇದ್ದೇ ಇರ್ತವೆ, ಅದು ಅವನ್ನೆಲ್ಲ ಬಿಚ್ಚಿ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ.
ಅದಕ್ಕಾಗಿ ಅದು ಒಬ್ರಿಗೆ ಒಂದೊಬ್ರು ಪೈಪೋಟಿ ಬಂದು ಅದು ಈ ಥರ ಸಮಸ್ಯೆ ಆಗಿತ್ತು ಕೆಟ್ಟದ್ದು. ಅದು ಈ ಮೂರು ದಾರಿ ಕೂಡಿರ್ತಾಗ ಏನಾರು ಒಂದೊಂದು ಕೆಟ್ಟ ಪ್ರಯೋಗ ಮಾಡಿರ್ತಾರೆ, ಅದು ದಾಟ ಸಂಬಂಧ ಆಗಿರ್ಬೋದು, ಇನ್ನೊಂದು ಏನೋ ಈ ಥರ ಸಂಘರ್ಷಕೊಂಡು ಅದು ಶರೀರಕ್ಕೆ ಏರೈತೆ ಅನ್ನೋದು ಗೊತ್ತಾಯ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಗೊತ್ತಾಗಿದ್ದ ಅನುಭವ ತಗೊಂಬಿಟ್ಟು ನಾವೇನಾಯ್ತು ಅಮ್ಮನ ಮುಖಾಂತರನ ಅವ್ರಿಗೆ ಏನೇನು ಪರಿಹಾರ ಮಾಡೋಕೆ ಅದು ಪರಿಹಾರ ಮಾಡಿದ್ದು. ಈಗ ಅವ್ರು ಅಚ್ಚುಕಟ್ಟಾಗಿ ಬಂತಂದ್ರೆ ಹೋಗ್ತಾಯಿದ್ದಾರೆ, ಮಕ್ಕಳು ಬರ್ತಾರೆ. ಈಗ ಅಮ್ಮವ್ರಿಗೆ ಏನೈತೆ, ಈ ಬಾಗ್ಲು ಡೋರು ಇವರೇ ಮಾಡಿಕೊಟ್ಟಿರೋದು ದೇವಸ್ಥಾನದ್ದು.
ಓಕೆ, ದೇವಸ್ಥಾನಕ್ಕೆ
ಆ ಎರಡು ಡೋರ್ಗಳು ಮತ್ತು ಡೋರ್ಗಳು ವಾಸ್ಕಲ್ ಇವ್ರದ್ದೇ ಅದು. ಇವ್ರಿಗೂ ನಮ್ಮ ಕುಟುಂಬದ ಒಂದು ಹೆಸರಾಗಿಲ್ಲ. ಮತ್ತು ದೇವಸ್ಥಾನ ಪ್ರತಿಷ್ಠಾಪನೆಗೆ ಹೂವು ಮುಂತಲ ಇವರೇ ಒಪ್ಕೊಂಡಿದ್ದಾರೆ. ಹ್ಞೂ ಇವರು
ಒಳ್ಳೇದಾಯ್ತು. ದೇವ್ರಿಗೆ ಒಂದು ಅವರು ಕೃತಜ್ಞತೆ ಕೊಡ್ತಾವ್ರೆ.
ಇವರು ಅವ್ರ ಅನುಕೂಲ ತಗೊಂಡು ಅವ್ರ ಮಕ್ಳಿಗೆಲ್ಲನೂ ಒಂದು ಅನುಕೂಲ ಪಡಿಸ್ತಾ ಇದ್ದಾರೆ.
ಹ್ಞೂ
ಈಗ ಅವ್ರ ಅಮ್ಮನ ಬಗ್ಗೆ ಅವ್ರನ್ನೇ ನಂಬಿಕೆ ಏನಂತ ಹೇಳಿ ಕೇಳ್ಕೊಳ್ಳಿ, ಅವ್ರನ್ನ ನೀವು ಹೇಳ್ತಾರೆ.
ನಮ್ಗೆ ಒಳ್ಳೇದಾಗೈತೆ ಎಲ್ಲ ಬಂದಾಗಿಂದ.
ಈಗ ಅಮ್ಮ.
ನಾವೊಂದು ಎಂಟು ಹತ್ತು ತಿಂಗಳಿಂದ ಬರ್ತಾಯಿದ್ದೀವಿ.
ಹೌದು, ಎಂಟು ಹತ್ತು ತಿಂಗಳಾ?
ಹ್ಞೂ ಹ್ಞೂ ಅವತ್ತಿಂದಲೂ ಬರ್ತಾನೆ ಇದ್ದೀವಿ.
ಓಕೆ. ಹ್ಞೂ
ನಾವು ಬಂದಾಗ ನಮಗೇನು ತೊಂದರೆ ಆಗಿಲ್ಲ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಒಳ್ಳೇದಾಗೈತೆ, ಚೆನ್ನಾಗಿದೆ, ಆರೋಗ್ಯವಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಓಕೆ, ಸೊ ಒಳ್ಳೇದಾಗಲಿ.
ಬಂದಾಗಿಂದ. ಹಾಂ, ಒಳ್ಳೇದು.
ನಮಸ್ಕಾರ.